Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಿಮಗೊಂದು ಒಳ್ಳೆ ರೆಸಿಪಿ, ತುಂಬ ತುಂಬ ಅದ್ಭುತವಾದ ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ ಇದು ರಾಗಿ ಮಾಲ್ಟ್ ಮಾಡೋದು ಹೇಗೆ ಅಂತ, ಯಾವ್ಯಾವ ಥರ ಮಾಡ್ಬೇಕು ಅದನ್ನು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ನಿಮಗೆ. ಇದು ಶುಗರ್ ಇದ್ದವರಿಗೆ, ಶುಗರ್ ಇಲ್ದರಿಗೂ ಎಲ್ಲರಿಗೂ ಅದ್ಭುತವಾದ ಮನೆ ಮದ್ದು ಇದ್ದಂಗೆ ಇದು ಒಂಥರ ಒಳ್ಳೆ ಫುಡ್ ಇದು. ಇದನ್ನು ಯಾವಾಗ ಬೇಕಾದರೂ ತಿನ್ಬೋದು, ಯಾರು ಬೇಕಾದರೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತೈತಿ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ರಾಗಿ ಮಾಲ್ಟ್ ಮಾಡೋದು ಯಾವ ಥರ, ಏನೇನು ಹಾಕಬೇಕು ಎಲ್ಲ ಅಂತ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ನಾನಿಲ್ಲಿ ಫಸ್ಟಿಗೆ ಎರಡು ಕೆ ಜಿ ರಾಗಿ ತೊಗೊಂಡಿದ್ದೀನಿ. ಆಮ್ಯಾಗ ಕಾಲು ಕೆ ಜಿ ಗೋಧಿ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಹೆಸರು ಕಾಳು, ಕಾಲು ಕೆ ಜಿ ಉದ್ದಿನ ಕಾಳು ಕರೇವು, ಆಮ್ಯಾಗ ಕಾಲು ಕೆ ಜಿ ಹುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಕಾಲು ಕೆ ಜಿ ಕಡಲೆಕಾಳು ತೊಗೊಂಡಿದ್ದೀನಿ. ಆಮ್ಯಾಗ ಇನ್ನೂ ಇವು ನಮ್ಮ ಫಸ್ಟ್ ನೆನೆ ಹಾಕ್ಕೊಂಬಿಡೋಣ. ಇವನು ಒಂದು ಎಂಟು ಗಂಟೆ ಕಾಲ ನೆನೆ ಇಡಬೇಕು. ಈಗ ಇವನ್ನೆಲ್ಲ ಕ ಕ್ಲೀನಾಗಿ ವಾಶ್ ಮಾಡಿ ನೆನೆ ಇಡೋಣ. ಆಮ್ಯಾಗ ಏನು ಮಾಡೋದಂತ ಮತ್ತೆ ನೆಕ್ಸ್ಟ್ ಹೇಳ್ತೀನಿ. ಈಗ ಇವು ರಾಗಿ ಮತ್ತು ಗೋಧಿ, ಹೆಸರು ಕಾಳು, ಕಡಲೆಕಾಳು, ಉದ್ದಿನ ಕಾಳು ಮತ್ತು ಹುರುಳಿಕಾಳನ್ನ ಬೇರೆ ಬೇರೆಯಾಗಿ ನೆನೆ ಹಾಕಿದ್ದೀನಲ್ಲ, ಇವನ್ನೆಲ್ಲ ಒಂದು ಕಡೆ ನೆನೆ ಹಾಕಿದ್ದೀನಿ. ಈಗ ಇವು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸಿರಿಧಾನ್ಯಗಳನ್ನ ತರಿಸೀನಿ. ಅವನ್ನೆಲ್ಲ ಕಾಲು ಕೆ ಜಿ ಕಾಲು ಕೆ ಜಿ ತರಿಸಿದ್ದೀನಿ. ನನಗೆ ಊದ್ಲೊಂದು ಸಿಗಲಿಲ್ಲ ಈ ಸರಿ, ಹಾಗಾಗಿ ಬರೀ ಈಗ ಯಾವ್ಯಾವ ಹಾಕಿ ಸಾಮೆ ಹಾಕ್ತಾಯಿದ್ದೀನಿ. ಕಾಲು ಕೆ ಜಿ ಆರು, ಕಾಲು ಕೆ ಜಿ ನವಣೆ, ಕಾಲು ಕೆ ಜಿ ಸಾಮೆ, ಎಲ್ಲವನ್ನು ಕಾಲು ಕೆ ಜಿ ತೊಗೊಂಡೀನಿ. ಇವನ್ನೆಲ್ಲ ಕೂಡಿ ಒಂದ್ರಾಗ ಹಾಕ್ಬಿಡ್ತೀನಿ. ಇವನ್ನೇನು ಸಪ್ರೇಟ್ ಹಾಕಂಗಿಲ್ಲ, ಇವನ್ನ ಒಂದ್ರಾಗ ನೆನೆ ಹಾಕ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಇವನ್ನೆಲ್ಲ ಕ್ಲೀನಾಗಿ ಈಗ ತೊಳೆದು ಒಂದ್ರಾಗ ಹಾಕಿದ್ದೀನಿ. ನವಣೆ, ಸಾಮೆ, ಆರ್ಕು ಇವು ಮೂರೂ ಕಾಲು ಕೆ ಜಿ ಕಾಲು ಕೆ ಜಿ ಒಂದು ಪಾತ್ರೆದಾಗ ನೆನೆ ಆಗಿತ್ತು. ಊದ್ಲೂ ಹಾಕ್ತಿದ್ದೆ, ಊದ್ಲೊಂದು ಮಿಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸಿಕ್ಕರೆ ಊದ್ಲೂ ಹಾಕಿ. ಈಗ ಇಷ್ಟೆಲ್ಲ ಇವು ಅಷ್ಟು ನೆನೆ ಹಾಕಿ ನೆನೆ ಇಟ್ಟಿದ್ದೀನಲ್ಲ, ರಾತ್ರಿನ ಇವನ್ನ ಕಟ್ಟಿಡ್ತೀನಿ. ಈಗ ಎಂಟು ತಾ ಎಂಟು ತಾಸು ಇವು ನೆನೆ ನೆನೆಲಿ, ನೆಂದಮೇಲೆ ರಾತ್ರಿನ ಕಟ್ಟಿಡ್ತೀನಿ. ಆಮೇಲೆ ನೆಕ್ಸ್ಟ್ ಏನನ್ನ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವು ಎಂಟು ಗಂಟೆ ಕಾಲ ಆಗೈತಲ್ಲ. ನೋಡಿ ಫ್ರೆಂಡ್ಸ್, ಇವು ಎಂಟು ಗಂಟೆ ಕಾಲ ನೆಂದವು ಎಲ್ಲವು. ಈಗ ಇವನ್ನ ಈ ಥರ ಇದ್ರಾಗ ಹಾಕಿ ಕಾಟನ್ ಬಟ್ಟೆ ಒಳಗೆ ಹಾಕಿ ಕಟ್ಟಿಡ್ತಾ ಇದ್ದೀವಿ ರಾಗಿನ ಎಲ್ಲವೂ ಎಲ್ಲ ಇದನ್ನು. ಈಗ ರಾಗಿ ಕಟ್ತಾ ಇದ್ದೀವಿ. ಫಸ್ಟಿಗೆ ಒಂದು ಕಾಟನ್ ವೇಲ್ ತೊಗೊಂಡು ಅದರಲ್ಲಿ ಕಟ್ಟಿಡ್ತಾ ಇದ್ದೀವಿ. ಬೆಳಗ್ಗೆ ನೆನೆ ಹಾಕಿದ್ದೆ, ಈಗ ಕಟ್ ರಾತ್ರಿ ಕಟ್ಟಿಡ್ತಾ ಇದ್ದೀನಿ. ಈಗ ಇವೆಲ್ಲ ಧಾನ್ಯಗಳನ್ನ ಅದೇ ಥರ ನೀರು ಬಸ್ದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿಡೋದು. ಬೆಳಗ್ಗೆ ಅನ್ನೋದ್ರಾಗ ಮೊಳಕೆ ಹೊಡೆದಿರ್ತಾವೆ. ಆಮೇಲೆ ಅವನ್ನ ಒಂದು ನೆರಳಿಗೆ ಒಣಗಿಸ್ಬೇಕು. ನೆಕ್ಸ್ಟ್ ಸ್ಟೆಪ್ ಏನನ್ನ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲವೂ ಧಾನ್ಯಗಳನ್ನ ನೀರೆಲ್ಲ ಬಸ್ದು ಎಲ್ಲವನ್ನು ಕಟ್ಟಿಟ್ಟೀನಿ ಈಗ ಮೊಳಕೆ ಬರ್ಸಕ್ಕೆ. ಏನು ರಾಗಿ, ಹೆಸ್ರು ಕಾಳು, ಆಮೇಲೆ ಕಡಲೆಕಾಳು, ಗೋಧಿ, ಮತ್ತು ಮತ್ತೇನು ಇಟ್ಟಿದ್ನಲ್ಲ, ಎಲ್ಲವನ್ನು ಹಿಂಗೆ ಸಪ್ರೇಟ್ ಸಪ್ರೇಟಾಗಿ ಕಟ್ಟಿಟ್ಟೀನಿ. ಈಗ ರಾತ್ರಿ ಬೆಳಕರಿಯೋದ್ರಾಗ ಸ್ವಲ್ಪ ಮೊಳಕೆ ಹೊಡೆದಿರ್ತಾವು. ಆಮ್ಯಾಗ ಅವನ್ನ ಗಾಳಿಗೆ ಆರಾಕ್ತೀನಿ, ಬಿಸಿಲಿಗೆಲ್ಲ ನೆರಳಿಗೆ ಆರಾಕ್ತೀನಿ ಅವನ್ನ ಬೆಳಗ್ಗೆ.
ನೋಡಿ ಫ್ರೆಂಡ್ಸ್, ನಿನ್ನೆ ರಾತ್ರಿ ಕಟ್ಟಿಟ್ಟಿದ್ನೆಲ್ಲ ಮೊಳಕೆ ಬರ ಮೊಳಕೆ ಬರ್ಸೋಕೆ ಧಾನ್ಯಗಳನ್ನ ಎಲ್ಲವೂ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ. ಮೊಳಕೆ ಎಲ್ಲ ಚೆನ್ನಾಗಿ ಬಂದವು. ಗೋಧಿ ಅಷ್ಟು ಬಂದಿಲ್ಲ, ರಾಗಿ ಸತ್ಗೂ ಬಂದೈತೆ ಮೊಳಕೆ. ಎಲ್ಲವೂ ಈ ಥರ ಮೊಳಕೆ ಬಂದವು. ಈಗ ಆರಾಕಿದ್ದೀನಿ ಇವನ್ನ. ನೆರ ನೆರಳಿಗೆ ಹಾಕ್ಬೇಕು ಇದನ್ನು ಆರಾಕೋದು. ಈಗಿನ್ನೂ ಇವನ್ನೊಂದು ಹಾಕಿಲ್ಲ ಸಿರಿಧಾನ್ಯಗಳನ್ನ, ಅವನ್ನ ಬೆಳಗ್ಗೆ ಕಟ್ಟಿಟ್ಟಿನಲ್ಲ, ಈಗ ರಾತ್ರಿ ಹಾಕ್ತೀನಿ. ಇವಿಷ್ಟನ್ನು ಹಾಕಿದ್ದೀನಿ ಈಗ. ಇವು ಚೆನ್ನಾಗಿ ಆರಲಿ ಗಾಳಿಗೆ.
ನೋಡಿ ಫ್ರೆಂಡ್ಸ್, ಈಗ ಸಿರಿಧಾನ್ಯಗಳನ್ನ ಓಪನ್ ಮಾಡ್ತೀನಿ. ಅವು ಮೊಳಕೆ ಬಂದವು ನೋಡ್ರಿ ಇಲ್ಲದೆ. ಇವನ್ನ ನಿನ್ನೆ ಸಾಯಂಕಾಲ ಕಟ್ಟಿದ್ನೆಲ್ಲ, ಈಗ ಇವನ್ನ ಓಪನ್ ಮಾಡಿ ಆರಿಡ್ತೀನಿ. ಅವು ಎಲ್ಲ ಧಾನ್ಯಗಳನ್ನ ಆರ್ಕಿದ್ದೀನಿ. ಈಗ ಇದನ್ನು ಆರಿಡ್ತೀನಿ. ಅವು ನೋಡಿ ಮೊಳಕೆ ಬಂದಿದ್ದು ಕಾಣಂಗೇ ಇಲ್ಲ, ಬಂದವು.
ನನ್ನ ಮಗಳು ಅನ್ನೋ ಒಂದು ಪ್ರೌಡ್ ಫೀಲ್ ಆಗುತ್ತಲ್ಲ, ಅದನ್ನ ನನ್ನ ಮುಂದೆ ಅವ್ರು ಯಾವತ್ತೂ ಎಕ್ಸ್ಪ್ರೆಸ್ಸೇ ಮಾಡ್ಕೊಂಡಿಲ್ಲ ಅವರು.
ನೋಡಿ ಫ್ರೆಂಡ್ಸ್, ನಿನ್ನೆ ನೆರಳಿನಾಗ ಒಣಸಿದ್ನೆಲ್ಲ ರಾಗಿ ಮತ್ತು ಸಿರಿಧಾನ್ಯಗಳನ್ನ ಈಗ ಈಗ ಮೇಲ್ಗಡೆ ತಂದು ಒಣಗಿಸ್ತಾ ಇದ್ದೀನಿ ಬಿಸಿಲಿಗೆ ಕಾಳುಗಳನ್ನ ಎಲ್ಲವನ್ನು. ನೋಡಿ ಫ್ರೆಂಡ್ಸ್, ಈಗ ಎರಡು ದಿನ ಬಿಸಿಲಿನಾಗೆಲ್ಲ ಒಣಗಿದ್ವು. ಇವೆಲ್ಲ ಧಾನ್ಯಗಳು, ಸಿರಿಧಾನ್ಯಗಳು ಎಲ್ಲ ಒಣಗ್ಯಾವು ಚೆನ್ನಾಗಿ, ಎಲ್ಲ ಫುಲ್ ಡ್ರೈ ಆಗ್ಯಾವು. ಈಗ ಇವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಏನೇನು ಮಾಡೋದು, ಮುಂದಿನ ಸ್ಟೆಪ್ ಏನಂತೆಲ್ಲ ತೋರಿಸ್ತೀನಿ. ಈ ಥರ ಎರಡು ಎರಡು ದಿನ ಬಿಸಿಲ್ನಾಗ, ಒಂದಿನ ನೆರಳ್ನಾಗ, ಎರಡು ದಿನ ಬಿಸಿಲ್ನಾಗ ಚೆನ್ನಾಗಿ ಒಣಗಿಸ್ಬೇಕು. ಅಂದರೆ ಹಿಟ್ಟು ಭಾಳ ದಿನ ಚೆನ್ನಾಗಿ ಬಾಳಿಕೆ ಬರ್ತೈತಿ, ಏನಾಗಲ್ಲ. ಬನ್ನಿ ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ.
ಬನ್ನಿ ಫ್ರೆಂಡ್ಸ್, ರಾಗಿ ಮಾಲ್ಟಿನ ಪೌಡ್ರದ್ದು ಅರ್ಧಕ್ಕೆ ನಿಲ್ಸಿದ್ನಲ್ಲ, ಈಗ ಏನೇನಾಯಿತು ಅಂತ ಹೇಳ್ತೀನಿ. ಮತ್ತೆ ಈಗ ಎರಡು ದಿನ ಎಲ್ಲ ಒಣಗಿಸಿದೆ ನೋಡಿರಿ. ಎರಡು ದಿನ ಒಣಗಿಸಿದ್ಮೇಲೆ ಫುಲ್ ಎಲ್ಲ ಡ್ರೈ ಆಗ್ಯಾವು, ಚೆನ್ನಾಗ್ಯಾವು. ಈಗ ಇವನ್ನ ಫ್ರೈ ಮಾಡಿ ಇವಕ್ಕೆ ಗಿರಣಿ ಒಳಗೆ ಹಾಕಿಸ್ಬೇಕು. ಹಾಕಿಸಿ ಏನೇನು ಹಾಕಿದ್ದೆ ಅಂತ ಗೊತ್ತಾಯ್ತಲ್ಲ ನಿಮಗೆ. ರಾಗಿ, ಆರ್ಕು, ಸಾಮೆ, ನವಣೆ ಎಲ್ಲನೂ ನೆನೆ ಹಾಕಿ ಚೆನ್ನಾಗಿ ಒಣಗಿಸಿದ್ದೆ. ಈಗ ಎರಡು ದಿನ ಒಣಗಿಸೀನಿ. ಒಂದಿನ ನೆರಳಿಗೆ, ಒಂದಿನ ಬಿಸಿಲಿನಾಗ, ಎರಡು ದಿನ ಬಿಸಿಲಿನಾಗ, ಒಂದಿನ ನೆರಳಿನಾಗ ಒಣಗ್ಸೀನಿ. ಮೊದಲಿಗೆ ಮೊಳಕೆ ಬರ್ಸೀನಿ. ಇವನು ಕೂಡ ಅಷ್ಟೇ ಧಾನ್ಯಗಳೆಲ್ಲವು. ಇವೇನೇನಂದ್ರೆ ಹೆಸರು, ಉದ್ದು, ಗೋಧಿ, ಆಮ್ಯಾಗ ಹುಳ್ಳಿ, ಗೊತ್ತಾತಲ್ಲ. ಇದು ಹೆಸರು, ಉದ್ದು, ಗೋಧಿ, ಹುರುಳಿಕಾಳು ಎಲ್ಲವನ್ನು ಮೊಳಕೆ ಬರೆಸಿ ಒಂದಿನ ನೆರಳಿನಾಗ ಒಣಗಿಸಿ ಎರಡು ದಿನ ಬಿಸಿಲಿನಾಗ ಒಣಗಿಸಿದ್ದೀನಿ. ಇದನ್ನು ಇವನು. ಆಮ್ಯಾಗ ಇಲ್ಲಿ ಕಡಲೆಕಾಳನ್ನು ಅಷ್ಟೇ ಮಾಡಿದ್ದೀನಿ. ಅವನ್ನು ಕೂಡ ಒಂದಿನ ನೆನೆ ಹಾಕಿ ಮೊಳಕೆ ಬರಸಿ, ಒಂದಿನ ನೆರಳ್ನಾಗ ಒಣಗಿಸಿ, ಆಮೇಲೆ ಎರಡು ದಿನ ಬಿಸಿಲ್ನಾಗ ಒಣಗ್ಸೀನಿ. ಇವು ಒಂದು ಆ ಟೈಮ್ನಾಗ ಸಿಗಲಿಲ್ಲ, ಹಂಗಾಗಿ ಹಂಗೆ ತೊಗೊಂಬಂದೀನಿ. ಊದ್ಲ ಡೈರೆಕ್ಟ್ ಹುರಿತೀನಿ ಇವನ್ನ. ಊದ್ಲ ಮತ್ತು ಬಾರ್ಲಿ ಅಕ್ಕಿ ತಡೀರಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಬಾರ್ಲಿ ಅಕ್ಕಿನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ ನಾನು. ಉಳ್ಕಿದ್ವೆಲ್ಲ ಕಾಲು ಕೆ ಜಿ ತೊಗೊಂಡಿದ್ದೀನಲ್ಲ, ಬಾರ್ಲಿನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇವನ್ನ ನೆನೆ ಹಾಕೋದು ಏನಿರಲ್ಲ, ಡೈರೆಕ್ಟಾಗಿ ಹುರಿಯೋದು ಅಷ್ಟೇ ಇವನ್ನ. ಬಾರ್ಲಿನ ಅಗಸಿನೂ ಅಷ್ಟೇ, ಅವನು ನೆನೆ ಹಾಕಂಗಿಲ್ಲ, ಅವನು ಡೈರೆಕ್ಟಾಗಿ ಹುರಿಯೋದು. ಇವನ್ನ ಕಾಲು ಕೆ ಜಿ ತೊಗೊಂಡಿದ್ದೀನಿ ಅಗಸಿನ. ಆಮ್ಯಾಗ ಗೋಡಂಬಿನ, ಇದು ಸಾರಿ ಬಾದಾಮಿನ ನೂರು ಗ್ರಾಮು, ವಾಲ್ನಟ್ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಒಂದು ಐವತ್ತು ಗ್ರಾಮು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಇವನ್ನೆಲ್ಲ ಹುರ್ಕೊಳೋಣ ಬನ್ನಿ, ತೋರಿಸ್ತೀನಿ. ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಹುರ್ಕೊಳೋಣ ಯಾವ ಥರ ಅಂತ ಸಣ್ಣ ಉರಿಯಲ್ಲಿ. ಇಲ್ಲಿ ಒಂದು ನಾನು ಕೆಬ್ಬಣದ ಬುಟ್ಟಿಯನ್ನು ತೊಗೊಂಡಿದ್ದೀನಿ, ಕೆಬ್ಬಣದ ಕಡಾಯಿ ತೊಗೊಂಡಿದ್ದೀನಿ. ಕೆಬ್ಬಣದ ಕಡಾಯಿ ಯಾಕೆ ತೊಗೊಂಡಿದ್ದೀನಿ ಅಂದರೆ ಐರೆ ಐರನ್ ಕಂಟೆಂಟ್ ಸಿಗ್ತೈತಿ ಅಂತಂದೇಳಿ ತೊಗೊಂಡಿದ್ದೀನಿ. ಇದ್ರಾಗ ಫ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿ. ನಿಮ್ಮ ಮನೇಲಿ ಯಾವುದೈತೆ ಅದ್ರಾಗ ಫ್ರೈ ಮಾಡಿ. ನಮ್ಮ ಮನೇಲಿ ಇದಿತ್ತು, ಹಾಗಾಗಿ ಇದ್ರಾಗೆ ಮಾಡ್ತಾಯಿದ್ದೀನಿ. ಇದ್ರಾಗ ಹುರಿಯೋದ್ರಿಂದ ಐರನ್ ಕಂಟೆಂಟು ಸಹ ಸಿಗ್ತೈತಿ ನಮಗೆ. ಬನ್ನಿ ಈಗ ಸಣ್ಣ ಉರಿಯಾಗ ಇದನ್ನು ಫ್ರೈ ಮಾಡೋಣ. ಗ್ಯಾಸಿನ ಮೇಲೆ ಮಾಡಿದ್ರೆ ಭಾಳ ತಕತಿ ಅಂತಂದೇಳಿ ಇಲ್ಲೇ ಹೊರಗಡೆ ಹಾಲನ್ನೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಬರೀ ಮಾಡೋಣ ಈಗ ಸಣ್ಣ ಉರಿಯಲ್ಲಿ ಎಲ್ಲವನ್ನು ಫ್ರೈ ಮಾಡ್ಕೊಳೋಣ.
ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಸ್ವಲ್ಪ ಹಾಕ್ಯಂಡನ್ನ ಫ್ರೈ ಮಾಡ್ತೀನಿ. ಅಷ್ಟು ಒಮ್ಮೆಲೆ ಹಾಕಲ್ಲ, ಸ್ವಲ್ಪ ಸ್ವಲ್ಪ ಹಾಕಬೇಕು. ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಕಾದೈತಿ ಕಡಾಯಿ. ಇವು ಫ್ರೈ ಆಗಿದ್ದು ಗೊತ್ತಾಗೋದಿಲ್ಲ, ಸ್ವಲ್ಪ ನೋಡಿ ಫ್ರೈ ಮಾಡಬೇಕು. ಮತ್ತು ತೀರಾ ಒತ್ತಿಸ್ಬಾರ್ದು ಇವನ್ನ. ಆಗಲೇ ನಿಮಗೆ ಫ್ರೈ ಆಗಿದ್ದು ಗೊತ್ತಾಗತ್ತೆ, ಫ್ಲೇವರ್ ಬರ್ತೈತಿ, ವಾಸನೆ ಸ್ವಲ್ಪ ಘಮ ಘಮ ಅಂತ.
ನೀವು ಸಪ್ರೇಟ್ ಸಪ್ರೇಟು ಮಾಡ್ಕೋಬೋದು ಎಲ್ಲವೂ. ರಾಗಿ, ನವಣೆ, ಸೀಮೆ, ಆರ್ಕ್ ಎಲ್ಲವನ್ನು ಸಪ್ರೇಟನ್ನು ಫ್ರೈ ಮಾಡ್ಕೋಬೋದು. ಭಾಳ ಹಾಕವು ಒಂದೊಂದೇ ಫ್ರೈ ಮಾಡೋದೇನಂತ ಎಲ್ಲವೂ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಏನೂ ಆಗಲ್ಲ, ಒಂದೇ ಎಲ್ಲವೂ ಒಂದೇ ಗಾತ್ರದಾಗಿರ್ತಾವಲ್ಲ, ಏನಾಗಲ್ಲ. ಸಣ್ಣ ದೊಡ್ಡ ಇದ್ದರೆ ಫ್ರೈ ಮಾಡೋಕ್ಕೆ ಕಷ್ಟ ಆಗೈತಿ. ನೋಡಿ ಫ್ರೆಂಡ್ಸ್, ಈಗಾಗಲೇ ಘಮ ಘಮ ಅಂತ ಬರ್ತಾಯಿದೆ ಫ್ಲೇವರು. ಚೆನ್ನಾಗಿ ಎಷ್ಟು ಘಮ ಘಮ ವಾಸನೆ ಬರ್ತಾಯಿದೆ. ಈಗ ಇಷ್ಟ ಆದರೆ ಸಾಕು. ನೋಡಿರಿ ಚೆನ್ನಾಗೈತಿ. ಇಷ್ಟಾದರೆ ಸಾಕು, ತೆಗೆದ್ಬಿಡೋಣ ಇವನ್ನ ಒಂದು ಬುಟ್ಟಿ ಬುಟ್ಟಿಗೆ. ನೋಡಿರಿ, ಇವನ್ನ ತೆಗಿತೀನಿ ಈಗ. ಒಂದು ಪಾತ್ರೆ ತೆಗಿತೀನಿ, ಮತ್ತೆ ಸ್ವಲ್ಪ ಹಾಕ್ತೀನಿ. ನೋಡಿರಿ, ಮತ್ತೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದು ನಿಮಗೆ ಒಂದು ಏನಿಲ್ಲ ಅಂದ್ರೆ ಒಂದು ವಾರ ಕೈ ಹಿಡಿತೈತಿ ರಾಗಿ ಮಾಲ್ಟ್ ಮಾಡೋಕೆ. ಈ ಥರ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಮಾಡೋದ್ರಾಗ ಒಂದು ಆರು ದಿನ ಏನಾರ ಬೇಕು, ಏಳು ದಿನನಾರ ಬೇಕು ಇದೆಲ್ಲ ಮಾಡೋದ್ರಾಗ. ನಿಮಗೆ ಮಾಡೋಕೆ ಕಷ್ಟ ಆಗ್ಬೋದು, ಆದರೆ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಎಲ್ಲ ಥರ ಸಣ್ಣ ಮಕ್ಕಳಿಂದ ಹಿಡಿದು ಒಂದು ವರ್ಷದ ಕೂಸಿನಿಂದ ಹಿಡಿದು ಎಂಬತ್ತೊಂಬತ್ತು ವರ್ಷದ ಮುದುಕರವರೆಗೂ ಯೂಸ್ ಮಾಡ್ಬೋದು ಇದನ್ನು. ರಾಗಿ ಮಾಲ್ಟು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಯೂಸ್ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ರಾಗಿ ಎಲ್ಲ ಆದ್ವು ಈಗ. ರಾಗಿ ಆಮ್ಯಾಗ ಇವು ಆರ್ಕ್. ನೋಡಿ ಫ್ರೆಂಡ್ಸ್, ರಾಗಿ ಮತ್ತು ಸಿರಿಧಾನ್ಯಗಳೆಲ್ಲ ಹುರ್ಕೊಂಡಿದ್ದಾಗೈತೆ ಈಗ. ಅಷ್ಟು ಇದು ಮುಗೀತೀಗ. ಈಗ ಕಾಳುಗಳ್ನ ಹುರ್ಕೊಂತೀನಿ ನೆಕ್ಸ್ಟ್. ನೋಡಿ ಫ್ರೆಂಡ್ಸ್, ಈಗ ಕಾಳುಗಳ್ನ ಹಾಕ್ತಾಯಿದ್ದೀನಿ. ಅವನು ಸ್ವಲ್ಪ ಸ್ವಲ್ಪ ಹಾಕಿ ಸಣ್ಣ ಉರಿಯಾಗ ಹುರ್ಕೋಬೇಕು. ಇವೆಲ್ಲ ಒಂದೇ ಸಮನಾಗಿದಾವಂತ ಇವನ್ನ ಹಾಕಿದ್ದೀನಿ, ಆಮೇಲೆ ಡ್ರೈ ಮಾಡೋಣಂತ.
ನೋಡಿ ಫ್ರೆಂಡ್ಸ್, ಹಿಂಗೆ ಘಮ ಘಮ ವಾಸನೆ ಬರಬೇಕು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಎಲ್ಲ ಕಾಳಿನ ವಾಸನೆ. ಆಮೇಲೆ ಚಟ್ ಚಟ್ ಅನ್ನೋ ಸೌಂಡು ಕೇಳಿಸತ್ತೆ ಆಗಲೇ. ಆ ಥರ ಸೌಂಡು ಘಮ ಘಮ ವಾಸನೆ ಬಂದಾಗ ಸಾಕು, ತೆಗೆದು ಬಿಡ್ಬೇಕು. ಅವು ಕಾಣಂಗಿಲ್ಲ, ನಾವು ವಾಸನೆ ಮೇಲೆ ತಿಳ್ಕೊಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ತೆಗಿತಾ ಇದ್ದೀನಿ. ಇವನು ಫ್ರೈ ಮಾಡ್ಕೊಳ್ಳೋಣ. ನಿಲ್ಲಿಸ್ಲಿಲ್ಲ ಮತ್ತು ಹಿಂಗೆ ಅಲ್ಲಾಡೋದ ನಾನು ಮಾಡ್ಕೊಂಡು. ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಎಲ್ಲವನ್ನು ಫ್ರೈ ಮಾಡಿ ಹಾಕೋದ್ರಿಂದ ಹಿಟ್ಟು ಭಾಳ ದಿನ ತಾಳ್ಕಿ ಬರ್ತೈತೆ ಅಂತ ಆ ಥರ ಮಾಡೋದು. ನೋಡಿ ಫ್ರೆಂಡ್ಸ್, ಈ ಥರ ಘಮ ಘಮ ಆಗಲೇ ವಾಸನೆ ಬರ್ತೈತಿ. ಇಷ್ಟ ಆದರೆ ಸಾಕು, ತೆಗೆದುಬಿಡೋಣ. ಈಗ ಬಾರ್ಲಿ ಹಾಕ್ತಾಯಿದ್ದೀನಿ. ಆಗಲೇ ಗೊತ್ತಾಕವು ಫ್ರೈ ಆಗಿದ್ದು. ಸ್ವಲ್ಪ ಬಣ್ಣ ಚೇಂಜ್ ಆಕತಿ, ಅವಾಗ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಇಷ್ಟಾದ್ರೆ ಸಾಕು. ಆಗಲೇ ಒಂಥರ ಗೋಲ್ಡನ್ ಬ್ರೌನ್ ಆಗ್ಯಾವು. ಇಷ್ಟಾದರೆ ತೆಗೆದುಬಿಡೋಣ. ಈಗ ಊದ್ಲು ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇಷ್ಟಾದರೆ ತೆಗೆದುಬಿಡೋಣ ಕೂದಲು. ಈಗ ಅಗಸಿ ಹಾಕ್ತಾಯಿದ್ದೀನಿ.
ಹೌದೌದು, ಬರೀ ನನಗಷ್ಟೇ ಅಲ್ಲ, ನನ್ನ ತಂಗಿಗೂ ಸಿಗುತ್ತೆ. ಆದ್ರೆ.
ನೋಡಿ ಫ್ರೆಂಡ್ಸ್, ಈ ಥರ ಸೌಂಡ್ ಆಗ್ತಾಯಿದೆ. ಇಷ್ಟಾದ ತಕ್ಷಣ ತೆಗೆದುಬಿಡ್ಬೇಕು. ನೋಡಿ ಫ್ರೆಂಡ್, ಗೋಡಂಬಿ ಹಾಕ್ತಾಯಿದ್ದೀನಿ.
ಗೋಡಂಬಿ ಅಲ್ಲ ಅದು, ಬಾದಾಮಿ.
ಸಾರಿ ಸಾರಿ ಬಾದಾಮಿ. ನೋಡಿ ಫ್ರೆಂಡ್, ಈಗ ಬಾದಾಮಿನ ಹುರಿತಾ ಇದ್ದೀನಿ. ಬರೀ ಬಾಯಾಗ ಗೋಡಂಬಿನ ಬರ್ತೈತಿ, ಬಾದಾಮಿ ಅಂತ ಬರ್ತಾ ಇಲ್ಲ. ನೋಡಿ, ಇಷ್ಟಾದರೆ ತೆಗೆದುಬಿಡೋಣ. ಈಗ ವಾಲ್ನಟ್ ಹಾಕ್ತಾಯಿದ್ದೀನಿ. ಇದು ವಾಲ್ನಟ್ಟು ಸ್ವಲ್ಪ ತುಂಬಾ ಕಾಸ್ಟ್ಲಿ, ಆದರೆ ಅಷ್ಟೇ ಅದ್ಭುತವಾದ ಇದು ಮೆಡಿಸಿನ್ ಇದೆ. ಇದರಲ್ಲಿ ಮೆದುಳು ಇಂಪ್ರೂವ್ ಆಗಕ್ಕೆ ತುಂಬ ಇದು ಮಾಡ್ತೈತಿ, ಕೆಲಸ ಮಾಡ್ತೈತಿ. ಸಣ್ಣ ಮಕ್ಕಳಿಗೆ ಇದನ್ನು ಕೊಟ್ಟರೆ ಭಾಳ ಚೆನ್ನಾಗಿ. ಇದನ್ನು ವಾಲ್ನಟ್ ತುಂಬ ಆರೋಗ್ಯಕ್ಕೆ ಎಲ್ಲ ಥರದಿಂದ ಬೆನಿಫಿಟ್ ಇದೆ, ಶಕ್ತಿ ಕೊಡ್ತೈತಿ, ಭಾಳ ಚೆನ್ನಾಗಿದೆ ವಾಲ್ನಟ್. ನೋಡಿ, ಇಷ್ಟಾದರೆ ತೆಗೆದುಬಿಡೋಣ, ಸಾಕು. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಫ್ರೈ ಮಾಡಿದ್ದಾಯ್ತು. ಈಗ ನೋಡಿ ಫ್ರೆಂಡ್ಸ್, ಈಗೆಲ್ಲ ಇವನ್ನ ಹುರಿದೀವಲ್ಲ, ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ. ತಣ್ಣ ತಣ್ಣಗಾದ್ಮೇಲೆ ಮಿಲ್ಲಿಗೆ ಕಳಿಸ್ಬೇಕು ಇದನ್ನು. ಸ್ವಲ್ಪ ಎಲ್ಲ ಚೆನ್ನಾಗಿ ಫುಲ್ಲು ತಣ್ಣಗಾಗಬೇಕು, ಬಿಸಿ ಇರಬಾರ್ದು.
ಇದಕ್ಕೀಗ ಏಲಕ್ಕಿನೂ ಮಿಕ್ಸ್ ಮಾಡ್ತೀನಿ. ಏಲಕ್ಕಿ ಪೌಡ್ರು, ಏಲಕ್ಕಿ ಸಿಪ್ಪಿ ತೆಗೆದು ಹಾಕ್ತೀನಿ. ಅಂದರೆ ಗಂಜಿ ಒಳಗೆ ಒಂದು ಸ್ವಲ್ಪ ಹಂಗೆ ಸಿಪ್ಪಿ ಬಂದ್ಬಿಡ್ತೈತಿ ಅಂತಂದೇಳಿ ಸಿಪ್ಪಿ ಸಮೇತನೂ ಹಾಕ್ಬೋದು, ಅದೇನು ಇದು ಇಲ್ಲ, ಒಳ್ಳೇದೇ. ಹೆಂಗೆ ಮಾಡೋದು ನೀನು? ಸಿಪ್ಪಿ ತೆಗೆದಕ್ಕನ ಸಿಪ್ಪಿ ಸಮೇತ ಇದ್ರಾಗ ನಾರಕನ ನಿಂಗೆ ನಿಂಗೆ ಇಲ್ಲ. ಹಾಂ,
ನೀರು.
ಇದಕ್ಕೊಂದು ಸ್ವಲ್ಪ ನಾನು ನೋಡ್ರಿ, ಈಗ ಏಲಕ್ಕಿ ಸಿಪ್ಪಿ ತೆಗ್ದಿದ್ದೀನಿ, ಏಲಕ್ಕಿನ ಸೇರಿಸ್ತೀನಿ ಇದಕ್ಕೆ. ಸಿಪ್ಪಿ ಸಮೇತ ಹಾಕ್ಬೋದಿಲ್ಲ ನನಗೆಲ್ಲ, ಆದರೆ ಅದು ಗಂಜಿ ಮಾಡಿದಾಗ ಸಿಪ್ಪಿ ಸಿಪ್ಪಿ ಬರ್ತೈತೇನಂತ ಅದಕ್ಕೆ ಸಿಪ್ಪಿ ತೆಗೆದು ಹಾಕ್ತಾಯಿದ್ದೀನಿ. ಇವೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ತೀನಿ. ಇವೆಲ್ಲ ಮಿಕ್ಸ್ ಮಾಡಿ ಈಗಿನ ಸ್ವಲ್ಪ ತಣ್ಣಗಾಗಲಿ, ಸ್ವಲ್ಪ ಆಲ್ರೆಡಿ ಆಗಿದೆ, ಇನ್ನೂ ಸ್ವಲ್ಪ ತಣ್ಣಗಾಗಲಿ. ಆಮ್ಯಾಗ ಮಿಲ್ಲಿಗೆ ಕಳ್ಸೋಣ. ಸಣ್ಣಗೆ ಇದು ಮಾಡ್ಬೇಕು ಇದನ್ನು ಪೌಡ್ರು. ಸಣ್ಣ ಪೌಡ್ರ್ ಇದ್ದರೆ ಚೆನ್ನಾಗತ್ತೆ ಗಂಜಿ. ನೆಕ್ಸ್ಟ್ ಪೌಡ್ರ್ ಮಾಡ್ಕೊಂಡು ಬಂದಮೇಲೆ ತೋರಿಸ್ತೀನಿ ನಿಮಗೆ ಪೌಡ್ರ್ ಯಾವ ಥರ ಆಗಿದೆ ಅಂತ.
ಅರೆ, ನೀವೇನಿಲ್ಲಿ?
ನೋಡಿ ಫ್ರೆಂಡ್ಸ್, ರಾಗಿನ ಹೋಗಿ ಎಲ್ಲ ಮಿಲ್ಗೆ ಹಾಕ್ಸ್ಕೊಂಬಂದರು. ಈ ಥರ ಸಣ್ಣಗೆ ಚೆನ್ನಾಗಾಗಿದೆ ಹಿಟ್ಟು. ಈ ಥರ ಫುಲ್ ಅದೇ ಸಣ್ಣಗಾಗಬೇಕು ಪೌಡ್ರ್ ಥರ ಫುಲ್ಲು. ಈಗ ಇದನ್ನು ಈ ಥರ ಗಂಜಿ ಯಾವ ಥರ ಮಾಡೋದಂತಲೂ ತೋರಿಸ್ತೀನಿ ನಿಮಗೆ, ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ಹಿಟ್ಟನ್ನ. ಎರಡು ಸ್ಪೂನ್ಗೆ ಎಷ್ಟೊಂದು ಇದಾಕತಿ ಗಂಜಿ, ತೋರಿಸ್ತೀನಿ ಬರ್ರಿ. ಈಗ ಇದು ಎರಡು ಸ್ಪೂನ್ ಅಂದರೆ ಒಬ್ರಿಗೆ ಆಕೈತಿ, ನೀವು ಇಬ್ಬರು ಕುಡಿಬೇಕಂದ್ರೆ ನಾಲ್ಕು ಸ್ಪೂನ್ ಹಾಕ್ಕೋಬೇಕು. ನೋಡಿರಿ, ಈಗ ನಾಲ್ಕು ಸ್ಪೂನ್ ಹಾಕಿದ್ದೀನಿ. ಬರೀ ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಸ್ಪೂನ್ಲಿದ್ದ ನಾಲ್ಕು ಸ್ಪೂನು ಹಿಟ್ಟು ತೊಗೊಂಡಿದ್ವಿ. ಇಲ್ಲಿ ಎರಡು ಗ್ಲಾಸ್ ದೊಡ್ಡ ಗ್ಲಾಸಿಂದ ನೀರು ಇಡ್ತಾ ಇದ್ದೀನಿ ಕಾಯಕ. ಬನ್ನಿ ತೋರಿಸ್ತೀನಿ. ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಹಿಟ್ಟಿಗೆ ನೀರು ಹಾಕಿ ಕಲ್ಸ್ಕೊಂತೀನಿ. ಅಲ್ಲಿ ಎರಡು ಗ್ಲಾಸ್ ಇಟ್ಟಿದ್ದೀನಲ್ಲ, ಇಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಇದು ಹಿಟ್ಟನ್ನ ಚೆನ್ನಾಗಿ ಗಂಟಿಲ್ದಂಗೆ ಕಲ್ಸ್ಕೋಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಗಂಟಿಲ್ದಂಗೆ ಚೆನ್ನಾಗಿ ನೀರಲ್ಲಿ ಕಲಸ್ಕೋಬೇಕು, ಸ್ವಲ್ಪ ಕೂಡ ಗಂಟಿಲ್ದಂಗೆ. ಇಲ್ಲಿಗ ನೀರು ಕಾಯ್ತಾ ಇದೆ. ಹಿಟ್ಟನ್ನ ಇದಕ್ಕೆ ಹಾಕ್ತಾ ಇರಬೇಕು, ಹಾಕ್ಯಂತಾನೆ ಕೈ ಆಡಿಸ್ಬೇಕು, ಇಲ್ಲ ಗಂಟಾಗ್ಬಿಡ್ತೈತಿ. ಸಣ್ಣ ಉರಿಯಲ್ಲಿ ಇದು ಮಾಡ್ಬೇಕು ಇದನ್ನು, ತೀರಾ ಜೋರು ಇಡಬಾರ್ದು. ಈಗ ನೋಡ್ರಿ ಕುದೀತಾ ಇದೆ. ಈಗ ಕುದಿಯುವಾಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇವತ್ತು ಬೆಲ್ಲದ ಮಾಡ್ತಾಯಿದ್ದೀನಿ ಸ್ವೀಟಿಂದು. ಬೆಲ್ಲದ ದರ ಮಾಡ್ಕೋಬೋದು, ಉಪ್ಪಿನ ದರ ಮಾಡ್ಬೋದು. ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಬೆಲ್ಲ ಕರಗಲಿ. ಇದನ್ನೇನು ಭಾಳೊತ್ತು ಕುದಿಸ್ಬೇಕಂತೇನಿಲ್ಲ, ಯಾಕಂದ್ರೆ ಎಲ್ಲ ಹುರ್ದ ಮಾಡಿರ್ತೀವಲ್ಲ ನಾವು, ಹಾಗಾಗಿ ಸ್ವಲ್ಪ ಹೊತ್ತು ಇದಾದ್ರೆ ಸಾಕು, ಒಂದು ಐದು ನಿಮಿಷ ಕುದ್ರೆ ಸಾಕು. ಈಗ ಇದಕ್ಕೆ ನಾವು ಹಾಲು ಹಾಕ್ಕೊಂಡು, ಹಾಲು ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಟೇಸ್ಟಿಯಾಗಿರ್ತೈತಿ. ಈಗ ಹಾಲು ಹಾಕ್ತೀನಿ. ನಿಮ್ಮಿಷ್ಟ, ಹಾಲು ಬೇಕಾದ್ರೆ ಹಾಕೋಬೋದು, ಹಂಗೇನಾರು ಕುಡಿಬೋದು. ನಾನು ಹಾಲು ಹಾಕ್ತಾಯಿದ್ದೀನಿ ಸ್ವಲ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಲು ಹಾಕ್ಯಳ್ರಿ.
ನೋಡಿ ಫ್ರೆಂಡ್ಸ್, ರಾಗಿ ಮಾಲ್ಟು ರಾಗಿ ಗಂಜಿ ರೆಡಿ ಆಯಿತು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ತುಪ್ಪ ಹಾಕ್ತಾಯಿದ್ದೀನಿ ಒಂದು ಸ್ಪೂನು, ತುಂಬ ಟೇಸ್ಟಿಯಾಗಿರ್ತೈತಿ. ತುಪ್ಪ ಯಾವುದೇ ಕೊಲೆಸ್ಟ್ರಾಲ್ ಅಲ್ಲ, ಏನೂ ಅಲ್ಲ, ಒಳ್ಳೆಯದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ನೆನಪಿನ ಶಕ್ತಿ ಕೊಡ್ತೈತಿ, ಕ ಶಕ್ತಿ ಕೊಡ್ತೈತಿ. ತುಪ್ಪ ಹಾಕಿ ತುಪ್ಪ ಯೂಸ್ ಮಾಡಿ ತುಂಬ ಒಳ್ಳೆಯದು. ಮನೆ ತುಪ್ಪ ಯೂಸ್ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು.
ನೋಡಿ ಫ್ರೆಂಡ್ಸ್, ರಾಗಿ ಮಾಲ್ಟಿನ ಪೌಡ್ರ್ ಮಾಡೋದು ಯಾವುದೇ ಥರ ಅಂತಂದೇಳಿ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ ನಿಮಗೆ. ರಾಗಿ ತಂದು ನೆನೆ ಹಾಕೋದು, ಆಮ್ಯಾಗ ಹುರಿಯೋದು, ಮಿಲ್ಲಿಗೆ ಕಳ್ಸೋದು, ಪೌಡ್ರ್ ಮಾಡ್ಕೊಳೋದು, ಗಂಜಿ ಮಾಡೋದು ಎಲ್ಲದನ್ನು ನಿಮಗೆ ಹೇಳಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ರಾಗಿ ಮಾಲ್ಟ್ ಪೌಡ್ರು ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಯಾವ ಥರ ಬಂತು ಅಂತ ಹೇಳಿ, ಚೆನ್ನಾಗಿ ಮಾಡಿದ್ದೀನ, ಏನಾದ್ರು ಮಿಸ್ಟೇಕ್ ಇತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತೊಂದು ಒಳ್ಳೆ ರೆಸಿಪಿಯಲ್ಲಿ ಬರ್ತೀನಿ. ಇದು ಆರೋಗ್ಯಕರವಾದ ಮತ್ತು ಪೌಷ್ಟಿಕವಾದ ರಾಗಿ ಮಾಲ್ಟ್ ಎಲ್ಲರಿಗೂ ಯೂಸ್ ಆಗಲಿ ಅಂತ ಕೇಳ್ಕೊತೀನಿ. Bye friends.